ಹಿಂದಿನ ನೆನಪುಗಳು ಹಾಗೂ ಮುಂದಿನ ಕನಸುಗಳಿಗೆ ಸೇತುವೆಯಾಗುವ ಕವಿ ಮನವೇ, ನಿನ್ನ ಕನಸಿನ ನೆನವಿನ ನೂಲನ್ನೇ ಬಳಸಿ ಇನ್ಯಾರಿಗೋ ಅರಿವೆಯನ್ನು ಹೊಲಿದು ನಲಿದು ಸಂಭ್ರಮಿಸುವೆಯಲ್ಲ. ಭುವಿಯಗಲ ಬಾನಿನಗಲ ಮನಸೆಂದುಕೊಂಡರೂ ಹಾಗೆಯೇ ಇರಬೇಕೆಂದೇನಿಲ್ಲ. ಒಲವೇ ಜೀವನ ಸಾಕ್ಷಾತ್ಕಾರವೆಂದುಕೊಂಡರೂ ಘೋರ ಮೌನದಲ್ಲೂ ಪ್ರೇಮರಾಗದಾಲಾಪನೆ ಭ್ರಮೆಯಲ್ಲ. ಅನ್ಯರ ಜೀವನ ಚರಿತ್ರೆಯ ಪುಟಗಳ ತಿರುವುತ್ತ ನೀನು ನಿನ್ನದೇ ಪುಸ್ತಕದಲ್ಲಿ ಬಯಸದ ಪುಟದೊಳಗವಿತಿರುವ ಬುಕ್ ಮಾರ್ಕ್ ಆಗಿಬಿಡುತ್ತೀಯೇನೋ? ವಿಭಿನ್ನ ಪಾತ್ರಗಳ ಪ್ರಪಂಚದಲ್ಲಿ ನಿನ್ನ ವಿಹಾರ ಮುಗಿಯದ ಕಥೆಯೇ? ಅಥವಾ, "ಮೌನದ ಲೇಖನಿ ಪಿಡಿವೆನು, ರಂಗು ಇಲ್ಲದ ಕಂಬನಿಯೇ ಶಾಯಿ ಎದೆಯೊಳಗಿನ ಕವನವ ಇಳಿಸಲಾರೆ, ನನ್ನೊಳಗಿನ ಕವಿಯ ಉಳಿಸಲಾರೆ" ಎಂದು ಅವಳ ಮುನಿಸುವಿಕೆಗೆ ಗೀಚಿದ ಕವನವ ಅನುಸರಿಸುತ್ತಿರುವೆಯಾ? ನಿನ್ನನ್ನು ಅದುವೇ ಉಳಿಸುವುದೆಂಬಂತೆ ಪ್ರತಿ ಸಾಲಿನಲ್ಲೂ ಒಲವನ್ನೇ ತುಂಬುತ್ತೀಯಲ್ಲ. ಆ
ಒಲವಿಗೆ ಗೆಲುವಾಗಲಿ.
<laughs> ಅದೆಷ್ಟೋ ರಾತ್ರಿಗಳಲ್ಲಿ ನಿನ್ನನ್ನು ಸಂಭಾಳಿಸಲು ಪ್ರೀತಿ ಇರುವುದಿಲ್ಲ. ಬಹಳಷ್ಟು ನೀಡಿ ನಿನ್ನಲ್ಲಿ ಏನೂ ಉಳಿದಿಲ್ಲ ಎನ್ನಿಸುವುದು. ತಡೆದುಕೋ, ನಿನ್ನನ್ನು ನೀನು ಇನ್ನೊಬ್ಬರಲ್ಲಿ ಕಾಣುವೆ - ಬಹುಶಃ ನಿನ್ನ ಮಗನಲ್ಲಿ. ನೂರರಲ್ಲಿ ಮತ್ತೊಬ್ಬನಾಗಿದ್ದಕ್ಕೆ, ಲೇಖನಿಗೆ ಕಂಬನಿ ಸುರಿಸಲೂ ಅವಕಾಶ ನೀಡದ್ದಕ್ಕೆ ನಿನ್ನನ್ನು ನೀನು ಸಾಧ್ಯವಾದರೆ ಕ್ಷಮಿಸು. ಆ ನಂಬುವ ಹುಡುಗನನ್ನು ಅಳಿಸಬೇಡ. ಉಳಿದಿರುವ ಪ್ರೀತಿ ಕರುಣೆ ತೋರಿ ಉಳಿಸು. ಕೇಳು, ಲೇಖನಿಯನ್ನಿಡಿದು ಒಲವನ್ನು ಜಗತ್ತಿಗೇ ಉಣಿಸಲು ಹೊರಟಿರುವೆ. ಅನುಭವದೊಂದಿಗೆ ನಿನ್ನಯ ಚೈತನ್ಯ ಕುಂದುವುದು. ಆದರೆ ಅದು ಸಾಯುವುದಿಲ್ಲ. ನಿನ್ನ ಮಗನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ಆ ಜ್ಯೋತಿ ಬೆಳಗುವುದ ಕಂಡರೆ ದಯವಿಟ್ಟು ಅವನನ್ನು ತಡೆಯಬೇಡ. ನೆನಪಿರಲಿ, ಅದು ನೀನೇ ಅವನ ಎದೆಯಲ್ಲಿ ಬಿತ್ತ ಅಕ್ಷರ.
ನಿನ್ನವನೇ ನಾನು.